ಕಬಾಬ್ ಮಾಡಕ್ಕೆ ಏನು ಬೇಕು?
ಬೆಳ್ಳುಳ್ಳಿ ಬೇಕು.
ಬೆಳ್ಳುಳ್ಳಿ ಹಾಕಮ್ಮ, ಬೆಳ್ಳುಳ್ಳಿ ಹಾಕು, ಬೆಳ್ಳುಳ್ಳಿ
ಮೆಣಸಿಕಾಯಿ.
ಹಾಕು. ಏನು ಹಾಕ್ತಾರದು
ಮೆಣಸಿಕಾಯಿ.
ಹೇಳ್ಬಿಟ್ಟು ಹಾಕು. ಹಾಕ್ರಿ, ರುಬ್ಬ ಕೊಡ್ರಿ.
ರುಬ್ಬಿ ಕೊಡು ಚಿಕ್ಕಮ್ಮ.
ಇದೇನಿದು?
ಜೋಳ ಹಿಟ್ಟು. ಜೋಳ ಹಿಟ್ಟು.
ಹಾಕೋಣ. ಒಂದು 5 ಸ್ಪೂನು ಜೋಳ ಹಿಟ್ಟು. ನೆಕ್ಸ್ಟ್ ಏನ್ ಹಾಕೋಣ?
ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು.
ವೆರಿ ಗುಡ್, ಅಕ್ಕಿ ಹಿಟ್ಟು 2 ಸ್ಪೂನು. ನೆಕ್ಸ್ಟ್ ಏನ್ ಹಾಕೋಣ?
ಮೈದಾ ಹಿಟ್ಟು.
ಮೈದಾ ಹಿಟ್ಟು 1.5 ಸ್ಪೂನ್.
ಮೈದಾ ಹಿಟ್ಟು.
ಆಮೇಲೆ ಏನ್ ಹಾಕೋಣ?
ಚಿರೋಟಿ ರವೆ.
ಏನ್ 1 ಸ್ಪೂನ್ ಚಿರೋಟಿ ರವೆ.
ಚಿರೋಟಿ ರವೆ. ಒಂದು ಸ್ಪೂನ್ ಚಿರೋಟಿ ರವೆ.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು,
ಸ್ವಲ್ಪ ಉಪ್ಪು,
ಸ್ವಲ್ಪ ಅರಿಶಿನ.
ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ.
ಆಮೇಲೆ ಏನ್ ಮಾಡ್ಬೇಕು?
ಮಿಕ್ಸ್ ಮಾಡಬೇಕು. ಇವಾಗ ರುಬ್ಬಿರೋ ಮಸಾಲ ಹಾಕ್ಬೇಕು.
ಇವಾಗ ಏನ್ ಹಾಕೋಣ? ಏನ್ ಹಾಕ್ಬೇಕು?
ಮಸಾಲ ಹಾಕ್ಬೇಕು.
Very good. ಇದೇನಿದು?
ಮೊಸರು.
ಹಾಕೋಣ.
ಆಮೇಲೆ
ಆಮೇಲೆ ಏನ್ ಹಾಕೋಣ?
ಕಸ್ತೂರಿ ಮೇಥಿ.
ಹಾಕೋಣ. ಇವಾಗ ಏನ್ ಮಾಡ್ಬೇಕು?
ಕಲ್ಸ್ಬೇಕು.
ಹೆಂಗೈತೆ ಇದು?
ಚೆನ್ನಾಗೈತೆ. ಸ್ವಲ್ಪ ನೀರ್ ಹಾಕೋಣ.
ಬೇಡ ಬೇಡ, ನೀರ್ ಹಾಕ್ಬಾರ್ದು. ಮೊಟ್ಟೆ ಹಾಕೋಣ ಒಂದು ಸಾಕು, ಆಯ್ತಾ? ಮೊಟ್ಟೆ ಹಾಕೋಣ ಇವಾಗ.
ನೀರ್ ಹಾಕೋರ ಅಡಿಕೆ. ಸರಿ ಕುತ್ಕೋಪ್ಪ.
ಲೆಗ್ ಪೀಸ್ ಹಾಕೋಣ. ಹಾಕ್ರಿ ಲೆಗ್ ಪೀಸ್. ಸಾಕು ಸಾಕು ಸಾಕು.
ಸಾಕಪ್ಪ, ಸಾಕು.
ಇನ್ನೂ ಆಗಿಲ್ಲ.
ಕಲ್ಸಿದ್ದಾಯ್ತು, ಇವಾಗ ಏನ್ ಮಾಡೋಣ?
ಮ್ಯಾರಿನೇಟ್ ಮಾಡೋಣ.
ಮ್ಯಾರಿನೇಟ್ ಮಾಡಿದ್ಮೇಲೆ
ಬೆಳ್ಳುಳ್ಳಿ ಲೆಗ್ ಪೀಸ್ ಕಬಾಬ್ ರೆಡಿ.
ತಿನ್ನಕ್ಕೆ ಓಕೆ, ಡನ್.
ಡನ್.
ಆಯ್ತಲ್ಲ, ಇವಾಗ ಕಚ್ಚಿಚ್ಚ ಹಾಕೋಣ ಎಣ್ಣೆಗೆ.
ಇನ್ನು ಹಾಕಪ್ಪ.
ಸಾಕು.
ಸಾಕಂದ್ರೆ ಚೆನ್ನಾಗಿ ಬಂದೈತೆ.
ಎತ್ತಣ.
ಹಾ. ಹತ್ತು ಹತ್ತು
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಕಬಾಬ್.
ಆಹಾಹಾ.
ಏಯ್ ಅಪ್ಪ, ಏನ ಏನೋ ಮಿಸ್ ಆಗೈತಲ್ಲ ಚಿಕ್ಕ.
ಏನಮ್ಮ?
ಚಟಪಟ ಚಟಪಟ.
ಓ, ಕರ್ಬೇ ಸೊಪ್ಪು.
ಹಾ.
ಓ, ಹಾಕೋಣ ಹಾಕೋಣ ಹಾಕೋಣ.
ಅದಿಲ್ಲ ಇದು ನಾನು.
ಚಟಪಟ ಚಟಪಟ. ಅನ್ನ, ಲೆಗ್ ಪೀಸ್ ಸಾಂಬಾರು, ಆಹಾ. ಮೀನು ಸಾರು.
ಮೀನ್ ಸಾರು.
ಈರುಳ್ಳಿ. ಏನಮ್ಮ ಇದು?
ಈರುಳ್ಳಿ.
ಇದು? ಇದು?
ನಿಂಬೆಹಣ್ಣು ನಿಂಬೆಹಣ್ಣು.
ಇವಾಗ ಏನ್ ಹಾಕೋಣ? ಬೆಳ್ಳುಳ್ಳಿ ಕಬಾಬ್. ಬೆಳ್ಳುಳ್ಳಿ ಕಬಾಬ್. ನಿಂಗೊಂದು, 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 ನನ್ಗೊಂದು. ಏನಿದು?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ. Chess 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 ತಿನ್ರಿ.
ಆಹಾ ಆಹಾ.
ಆಹಾ, ಸೂಪರ್ ಆಗೈತೆ. ಜ್ಯೂಸು ಜ್ಯೂಸ್ ಜ್ಯೂಸಿ ಆಗೈತೆ, ಜ್ಯೂಸಿ.
ಸೂಪರ್ ಐತೆ.
ಮೇಲೆ ರಸ್ಕು ಕರುಮ್ ಕರುಮ್ ಅನ್ಬೇಕು. ಚೆನ್ನಾಗೈತಮ್ಮ. ಏನದು? Leg piece, ಬೆಳ್ಳುಳ್ಳಿ ಕಬಾಬ್.
ಹಾ, ತಿಂತದೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಒಂದ್ ಕೈಯಲ್ಲಿ ಜ್ಯೂಸು, ಒಂದ್ ಕೈಯಲ್ಲಿ ಕಬಾಬು. ಜ್ಯೂಸ್ ಕುಡಿತಾ ಇರ್ಬೇಕು, ಕಬಾಬ್ ಕಚ್ತಾ ಇರ್ಬೇಕು. ಬೆಳ್ಳುಳ್ಳಿ ಕಬಾಬ್.
ಸೂಪರ್.
ಮೀನು, ಲೆಗ್ ಪೀಸ್, ಸಾಂಬಾರು, ಕಬಾಬು, ಒಳ್ಳೆ ಊಟ.
ಚೆನ್ನಾಗಿ ತಿನ್ಬೋದಪ್ಪ.
ಚೆನ್ನಾಗಿ ತಿನ್ನೋಣ, ಚೆನ್ನಾಗಿ ಮಲ್ಕೊಳ್ಳೋಣ.
ಅಷ್ಟೇ.
ಬಾಯ್ ಬಾಯ್.
ಬಾಯ್ ಎಲ್ಲರಿಗೂ, ಸಿ you, Tata.
Bye.